ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವರಲಕ್ಷ್ಮಿ. ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತುಂಬ ರಿಕ್ವೆಸ್ಟೆಡ್ ವಿಡಿಯೋ, ಅಂದರೆ ತುಂಬ ಜನ ಕಮೆಂಟ್ ಮಾಡಿದರು, ಸಾಲ ತುಂಬ ಸಾಲ ಇದೆ, ಹಣಕಾಸಿನ ತೊಂದರೆ ಇದೆ ಅಂತ. ಈ ಇದಕ್ಕೆ ಹಣಕಾಸಿನ ತೊಂದರೆಗೆ ತುಂಬ ಸಾಲ ಇರೋದಕ್ಕೆ ಅದ್ರ ರಿಲೇಟೆಡ್ ಆಗಿ ಒಂದು ವಿಡಿಯೋ ಮಾಡಬೇಕು ಅಂತ ನನಗನ್ನಿಸ್ತು. ನಾವು ಏನು ಮಾಡ್ತಿದ್ದೀವಿ, ದುಡ್ಡು ಕಾಸಿನ ಅಟ್ರಾಕ್ಟ್ ಯಾವ ಥರ ಮಾಡ್ತೀವಿ, ಅದ್ರ ಬಗ್ಗೆ ಒಂದು ರಿಲೇಟೆಡ್ ವಿಡಿಯೋ ಮಾಡಿ ನಿಮಗೆ ಕಳಿಸ್ ಎಲ್ಲರಿಗೂ ತಿಳಿಸೋಣ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಐದು ಹತ್ತು ನಿಮಿಷ ನಾವು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಐದು ಹತ್ತು ನಿಮಿಷ ಎಲ್ಲೆಲ್ಲೋ ಕಳೀತೀವಿ. ಈ ವಿಡಿಯೋ ಪೂರ್ತಿ ನೋಡಿ, ಐದು ಹತ್ತು ನಿಮಿಷ ಇಲ್ಲಾಂದರೆ ಐದು ನಿಮಿಷ ಇರುತ್ತೆ, ಪೂರ್ತಿ ವಿಡಿಯೋ ನೋಡಿ. ಆವಾಗ ನಿಮ್ಗೆ ಇದರಿಂದ ಏನಾದರೂ ಒಂದು ಉಪಯೋಗ ಆಗುತ್ತೆ. ತುಂಬ ದುಡ್ಡು ಕಾಸಿನ ಸಮಸ್ಯೆ ಇರುವಂಥವ್ರು ಈ ವಿಡಿಯೋ ಪೂರ್ತಿ ನೋಡಿ ನೋಡಿ ನಿಮ್ಗೆ ಏನಾದರೂ ಇದರಲ್ಲಿ ಉಪಯೋಗ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾ ಯಾವ ರೀತಿ ಮನಿ ಅಟ್ರ್ಯಾಕ್ಟ್ ಮಾಡಬೇಕು, ಇವತ್ತಿನ ವಿಡಿಯೋ ಮನಿ ಅಟ್ರ್ಯಾಕ್ಟ್ ಮಾಡೋದು ಮತ್ತು ದುಡ್ಡು ನಮ್ಮನ್ನು ಹುಡಿ ಹುಡಿಕೊಂಬರಬೇಕು ದುಡ್ಡು, ಆ ಥರ ನಾವು ಮಾಡಬೇಕು. ಅದು ಯಾವ ರೀತಿ ದುಡ್ಡು, ಗೋಲ್ಡು, ಬೆಳ್ಳಿ, ಇದು ಯಾರಿಗಿಷ್ಟ ಇಲ್ಲ ಹೇಳಿ ಸ್ನೇಹಿತರೆ? ಇವತ್ತಿನ ಇದರಲ್ಲಿ ಎಲ್ಲರಿಗೂ ಇಷ್ಟ ಇದೆ. ಅಂದರೆ ಜಾಸ್ತಿ ಇಲ್ಲದೆ ಇದ್ರೂ ತಕ್ಕ ಮಟ್ಟಿಗಾದ್ರೂ ಬೇಕೇ ಬೇಕು. ಒಂದು ತಕ್ಕ ಮಟ್ಟಿಗೆ ಎರಡು ಬೆಳ್ಳಿ ದೀಪ ಬೇಡವಾ? ಒಂದು ತಕ್ಕ ಮಟ್ಟಿಗೆ ಒಂದು ಜೊತೆ ಕಿವಿ ಓಲೆ ಬೇಡ? ಜಾಸ್ತಿ ಇಲ್ಲ ಅಂದ್ರೂ ಇವತ್ತಿನ ಜೀವನ ಮಾಡೋಕ್ಕೆ ಎಷ್ಟು ಬೇಕು ಅಷ್ಟಾದರೂ ನಮಗೆ ಕೊಡಲಿ ಅಂತನಾದರೂ, ಅಥವಾ ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿನೇ ಕೊಡಲಿ ಅಂತ ನೀವು ಯಾವ ರೀತಿ ಕೇಳ್ಕೊತೀರಾ ಅದ್ರ ಮೇಲೆ ಇದಾಗುತ್ತೆ ಫ್ರೆಂಡ್ಸ್. ಆದರೆ ಹಂಡ್ರೆಡ್ ಪರ್ಸೆಂಟು ದುಡ್ಡು ನಿಮ್ಮನ್ನು ಹುಡಿಕೊಂಡು ಬಂದೇ ಬರುತ್ತೆ. ದುಡ್ಡೇ ಆಗಲಿ, ಬೆಳ್ಳಿ ಆಗಲಿ, ಚಿನ್ನ ಆಗಲಿ, ಈ ರೀತಿ ನಾವು ನಾನು ಹೇಳೋ ರೀತಿ ನೀನು ನೀವು ಮಾಡಿದ್ದೇ ಆದರೆ ಗ್ಯಾರಂಟಿ ನಿಮ್ಮನ್ನು ಈ ಮೂರು ವಸ್ತುಗಳು ನಿಮ್ಮನ್ನ ಹುಡಿಕೊಂಬರುತ್ತೆ. ಸಾಲ ಮಾಡಿ ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ತುಂಬ ಸಾಲ ಆಗಿಬಿಟ್ಟಿದೆ, ತುಂಬ ಸಾಲ ಅಂತ ಕಮೆಂಟ್ ಮಾಡಿರೋದು, ಮತ್ತು ತುಂಬ ತೊಂದರೆ ಇದೆ, ತುಂಬ ತೊಂದರೆ ಇದೆ ಅಂತ ಕಮೆಂಟ್ ಮಾಡಿರೋದು. ಎಲ್ಲದಕ್ಕೂ ಏನು ದುಡ್ಡು ಇರಲೇಬೇಕು. ಇವಾಗ ಒಬ್ಬರು ಹುಷಾರಿಲ್ಲ ಅಂದರೂ ಹಾಸ್ಪಿಟ್ಲಿಗೆ ತೋರ್ಸೋಕ್ಕೂ ದುಡ್ಡು ಬೇಕು. ದಿನ ಬೆಳಗ್ಗೆ ಎದ್ದೇ ನಾವು ದುಡಿತೀವಿ, ಆದರೆ ಆ ದುಡ್ಡು ಎಲ್ಲಿ ಹೋಗುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಏ ಬಂದಿದ್ದ ದುಡ್ಡು ಉಳಿತಾಯ ಆಗಬೇಕು, ನಾವೇನಾದರೂ ಒಂದು ಮಾಡಬೇಕು. ಅದಕ್ಕೆ ಒಂದು ಮನಿ ಅಟ್ರ್ಯಾಕ್ಟ್ ಮಾಡೋ ಥರ ನಾವೇನಾದರೂ ಒಂದು ಮಾಡಬೇಕು. ಏನು ಮಾಡಿದ್ರೆ ನಮಗೆ ಮನಿ ಅಟ್ರ್ಯಾಕ್ಟ್ ಮಾಡುತ್ತೆ ಅದನ್ನು ನಾವು ತಿಳ್ಕೊಬೇಕು ಸ್ನೇಹಿತರೆ. ಹೇಗಿದ್ದರೆ, ಏನು ಮಾಡಿದ್ರೆ, ಇದೇನಿದು ಈ ಥರ ಇವ್ರು ಇಟ್ಟಿದ್ದಾರಲ್ಲ, ಏನಿರ್ಬೋದು ಇದು ಅನ್ನೋದು ಎಲ್ಲ ತಲೆಯಲ್ಲೂ ಈಗ ಆಲ್ರೆಡಿ ಓಡ್ತಾ ಇದೆ. ಓ ಇಷ್ಟೇನಾ, ಇಷ್ಟು ಮಾಡಿಟ್ರೆ ಆಯಿತಾ, ಇಷ್ಟೇನಾ ಅಂತ ಅನ್ಕೋತಾರೆ. ಇಷ್ಟೇ ಅಲ್ಲ ಸ್ನೇಹಿತರೆ, ಇನ್ನೂ ತುಂಬ ಇದೆ.
ಪೂರ್ತಿ ವಿಡಿಯೋ ಪೂರ್ತಿ ವಿಡಿಯೋ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದು ಬೇಸಿಕ್ ಈ ಥರ ಇದೆ ಅಷ್ಟೇ. ಆದರೆ ಇದನ್ನು ಏನು ಮಾಡಬೇಕು, ಎಲ್ಲಿಡಬೇಕು, ಹೇಗಿಡಬೇಕು, ಯಾವ ರೀತಿ ಅನ್ನೋದು ಪೂರ್ತಿ ವಿಡಿಯೋ ನೀವು ನೋಡಬೇಕು. ಇದು ಒಂದು ನನಗೆ ನಮ್ಮ ದೇವಸ್ಥಾನದಲ್ಲಿ ಹೇಳ್ಕೊಟ್ಟಿದ್ದು. ಅಂದರೆ ತುಂಬ ವಿಷಯಗಳು ನಂಗೆ ನಮ್ಮ ದೇವಸ್ಥಾನದಲ್ಲಿ ಹೇಳ್ತಾರೆ. ಆ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ದಯವಿಟ್ಟು ಒಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಯಾಕಂದರೆ ಈ ನಿಮಗೆಲ್ಲರಿಗೂ ಈ ವಿಡಿಯೋ ತಲುಪಿ ನೀವು ಒಂದು ಕಮೆಂಟ್ ಮಾಡಿ ತಿಳಿಸಿದ್ರೆ ನೆಕ್ಸ್ಟ್ ವಿಡಿಯೋ ನನಗೆ ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಇನ್ನಷ್ಟು ಈ ಥರ ವೀಡಿಯೋಗಳಿಗೆ ಪ್ರೋತ್ಸಾಹ ಸಿಗುತ್ತೆ. ಇನ್ನಷ್ಟು ರೀತಿ ಈ ಥರ ವೀಡಿಯೋಗಳನ್ನ ನಿಮಗೆ ನಾನು ಶೇರ್ ಮಾಡ್ಬೋದು ಸ್ನೇಹಿತರೆ. ಬನ್ನಿ, ವಿಡಿಯೋ ಯಾವ ರೀತಿ ಮಾಡೋದು ಅಂತ, ಯಾವ ರೀತಿ ಮುಂದೆ ಯಾವ ರೀತಿ ಇದು ಮಾಡೋದು, ಏನು ಮಾಡಿದ್ರೆ ನಮಗೆ ಮನಿ ಅಟ್ರಾಕ್ಟ್ ಮಾಡುತ್ತೆ ಆಗುತ್ತೆ ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋ ನೀವು ನೋಡಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಹಂಚ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಏನು ಅಂತ ಫಸ್ಟು ತಿಳಿಸ್ಕೊಟ್ಬಿಡ್ತೀನಿ. ಒಬ್ರೊಬ್ರಿಗೆ ಗೊತ್ತಿದೆ, ಒಬ್ರೊಬ್ರಿಗೆ ಗೊತ್ತಿಲ್ಲ. ಇದು ಆಮೆ ಹಿತ್ತಾಳೆ ಪ್ಲೇಟು. ಆಮೆ ಮತ್ತು ಹಿತ್ತಾಳೆ ಪ್ಲೇಟು ಪ್ರತಿಯೊಂದು ಗಂದಿಗೆ ಅಂಗಡಿಯಲ್ಲೂ ಸಿಗುತ್ತೆ. ಗಂದಿಗೆ ಅಂಗಡಿಯಲ್ಲಿ ಹೋಗಿ ಕೇಳಿದ್ರೆ ಇದೇ ಥರ ಫೋಟೋ ತೊಗೊಂಡೋಗಿ ತೋರಿಸಿದ್ರೆ ಗ್ಯಾರಂಟಿ ಕೊಟ್ಟೇ ಕೊಡ್ತಾರೆ ಫ್ರೆಂಡ್ಸ್. ಇದನ್ನು ಮುಂದೆ ಹೇಗೆ ಮಾಡೋದು ನೋಡೋಣ. ನೋಡಿ, ಈ ಥರ ಪ್ಲೇಟ್ ಇರುತ್ತೆ. ಹೊಸ ಪ್ಲೇಟ್ ತಂದು ಪ್ಲೇಟ್ ತೆಗೆದು ಅದ್ರ ಲೇಬಲ್ನ ತೆಗೆದ್ಬಿಟ್ಟು ಈ ಥರ ಇಡಿ ಕ್ಲೀನಾಗಿ. ಅಂದರೆ ಇದನ್ನು ನಾವು ಬೀರು ಒಳಗಡೆ, ಬೀರು ಫೇಸು ನಿಮ್ಮ ಅಂತ ಮುಂದೆ ಹೇಳ್ತೀನಿ. ಬೀರು ಒಳಗಡೆ ಇಡಿ ಫಸ್ಟು. ಕ್ಲೀನಾಗಿರೋವಂಥ ಒಂದು ಜಾಗದಲ್ಲಿ ಕ್ಲೀನಾಗಿ ಒರೆಸ್ಬಿಟ್ಟು ಶುಕ್ರವಾರ ಶುಕ್ರವಾರ ಇಡಿ. ಕ್ಲೀನಾಗೆಲ್ಲ ಒರೆಸ್ಬಿಟ್ಟು ಬೀರು ಒಳಗಡೆ ಒಂದು ಜಾಗದಲ್ಲಿ ಇದನ್ನು ಇಡಿ. ಪ್ಲೇಟ್ ಇಟ್ಬಿಟ್ಟು ಪ್ಲೇಟ್ ಮೇಲೆ ದುಡ್ಡು ಇಟ್ಬಿಟ್ಟು ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಗುರು ರಾಯರನ್ನು ಪ್ರಾರ್ಥಿಸ್ಕೊಳ್ಳಿ, ಏನು ಮಾ ನಮಗೆ ದುಡ್ಡು ಬರಬೇಕು ಅಂತ. ಹಾಗೆ ಮಹಾಲಕ್ಷ್ಮಿಯನ್ನು ನೆನಪಿಸ್ಕೊಳ್ಳಿ. ಮಹಾಲಕ್ಷ್ಮಿನ ನೆನಪಿಸ್ಕೊಂಡು ಏನು ಮಾಡಬೇಕು ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಫಸ್ಟು ಬೆಳ್ಳಿ ಇಡಿ. ಬೆಳ್ಳಿ ಅಂದರೆ ನಿಮ್ಮ ಹತ್ರ ಇರೋರು ಬೆಳ್ಳಿ ಉಂಗುರ ಇಡ್ಬೋದು, ಇಲ್ಲದೇ ಇದ್ದವರು ಒಂದು ಬೆಳ್ಳಿದೊಂದು ಚಿಕ್ಕದು ಯಾವ್ದಾದ್ರು ಒಂದು ವಸ್ತು ಆದರೂ ಇಡ್ಬೋದು. ಅದು ಇಲ್ಲ ಅಂದರೂ ಪರವಾಗಿಲ್ಲ, ನೋಟ್ ಮೇಲೆ ಇಟ್ಬಿಟ್ಟು ಆಮೆ ಇಡ್ಬೋದು, ಆಯಿತಾ? ಬೆಳ್ಳಿ ಇದ್ದರೆ ಒಂದು ಬೆಳ್ಳಿ ಇಡಿ. ಅದಾದಮೇಲೆ ಚಿನ್ನದು ಒಂದು ಮೂಗ್ಬಟ್ಟು ಅಥವಾ ಏನಿದೆ ನಿಮ್ಮ ಹತ್ರ ಚಿನ್ನದ ವಸ್ತು ಇದ್ದರೆ ಇಡಿ. ಇಲ್ಲ ಅಂದರೆ ಅದೂ ಇಲ್ಲ ಅಂದರೆ ಪರವಾಗಿಲ್ಲ, ಇರೋರು ಈ ಥರ ಮಾಡ್ಬೋದು. ಇಲ್ಲದೆ ಇರೋರು ಹಾಗೆ ಬರೀ ದುಡ್ಡು ಇಟ್ಬಿಟ್ಟು, ದುಡ್ಡಲ್ಲೂ ಅಷ್ಟೇ ಹತ್ತು ನೂರು ರೂಪಾಯಿನೇ ಇಡಬೇಕು ಅಂತ ಏನಿಲ್ಲ, ಹತ್ತು ರೂಪಾಯಿ ಇಟ್ಟರೂ ಸಾಕು. ನೀವು ಇದರಲ್ಲಿ ಒಂದು ಮ್ಯಾಜಿಕ್ಕೇ ಆಗುತ್ತೆ ಫ್ರೆಂಡ್ಸ್, ಮಿರಕಲ್ಲೇ ನಡೆಯುತ್ತೆ. ಆ ಥರ ಇದು ವರ್ಕ್ ಆಗುತ್ತೆ. ಒಂದು ಸಲ ಮಾಡಿ ನೋಡಿ. ನಿಮ್ಮ ಹತ್ರ ಎಷ್ಟು ರೂಪಾಯಿ ಇರುತ್ತೆ ಅಷ್ಟು ರೂಪಾಯಿ, ಅಥವಾ ನಿಮ್ಮ ಹತ್ರ ಹತ್ತು ರೂಪಾಯಿ ಇದ್ದರೆ ಹತ್ತು ರೂಪಾಯಿ, ನೂರು ರೂಪಾಯಿ ಇದ್ದರೆ ನೂರು ರೂಪಾಯಿ, ಐನೂರು ರೂಪಾಯಿ ಇದ್ದರೆ ಐನೂರು ರೂಪಾಯಿನ ಇಡಿ. ಅದ್ರ ಮೇಲೆ ಒಂದು ಚಿನ್ನ.
ಚಿನ್ನ ನಿಮ್ಮ ಹತ್ರ ಏನಿದೆ ಅದು, ಏನು ಎಕ್ಸ್ಟ್ರಾ ಇರುತ್ತೆ ಅದನ್ನು ಇಡಿ. ಬೆಳ್ಳಿನೂ ಅಷ್ಟೇ, ಏನು ಎಕ್ಸ್ಟ್ರಾ ಇರುತ್ತೆ ಅದನ್ನು ಇಡಿ. ಅದ್ರ ಮೇಲೆ ಆಮೆ ಇಡಿ. ಆಮೆ ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ ನಿಮ್ಮ ಮನೆ ದೇವರನ್ನು, ಮಹಾಲಕ್ಷ್ಮಿನ, ಗುರುರಾಯರನ್ನು ಪ್ರಾರ್ಥನೆ ಮಾಡಿಕೊಂಡು ಅರಶಿನ ಕುಂಕುಮ ಹಾಕಿ ಬೀರು ಒಳಗಡೆ ಇಡಿ. ಬೀರು ಒಳಗಡೆ ಇಡುವಾಗ ಅಥವಾ ಬೀರು ಕಬರ್ಡು ಏನಿದೆ ನಿಮ್ಮ ಮನೇಲಿ, ಬೀರು ಕಬಡ್ಡಿ ಏನಿರುತ್ತೆ ಅದ್ರೊಳಗಡೆ, ಇಲ್ಲ ಅಂದರೆ ಈ ಸೂಟ್ ಕೇಸ್ ಥರ ಇರುತ್ತೆ, ಅದರಲ್ಲಿ ಯಾವುದ್ರಲ್ಲಾದರೂ ಸರಿ ಅದ್ರಲ್ಲಿ ಒಳಗಡೆ ಇಟ್ಬಿಟ್ಟು ಈ ಬೀರು ಕಬರ್ಡ್ ಒಳಗಡೆ ಫೇಸ್, ಇದು ಆಮೆದು ಫೇಸ್ ಯಾವ ಥರ ಇರಬೇಕು ಅಂದರೆ ಬೀರು ಓಪನ್ ಮಾಡ್ತೀವಲ್ಲ ಆ ಕಡೆ ಫೇಸ್ ಇರಬಾರ್ದು. ಫೇಸ್ ಅಂದರೆ ಆ ಕಡೆ ಫೇಸು, ನೀವು ಬೀರು ಓಪನ್ ಮಾಡೋ ಕಡೆ ಇರಬಾರ್ದು ಫೇಸು, ಅದು ಬ್ಯಾಕ್ ಆಪೋಸಿಟಲ್ಲಿ ಫೇಸ್ ಇರಬೇಕು. ನಿಮಗೆಲ್ಲ ಅರ್ಥ ಆಯಿತು ಅಂತ ಅನಿಸುತ್ತೆ ಫ್ರೆಂಡ್ಸ್, ಆಯಿತಾ? ಆಪೋಸಿಟಲ್ಲಿ ಫೇಸ್ ಇರಬಾರ್ದು. ಬೀರು ಓಪನ್ ಮಾಡೋರು ಇದರಲ್ಲೇ ಬಾಗಿಲು ಓಪನ್ ಮಾಡ್ತೀವಲ್ಲ ಅದೇ ನೇರವಾಗಿ ಮುಖ ಇರಬಾರ್ದು, ಆಯಿತಾ? ಹಿಂದೆ ತಿರುಗಿಸಿ ಹಿಂದಕ್ಕೆ ಇಟ್ಬಿಟ್ಟು ಬೀರು ಓಪನ್ ಆವಾಗ ನಿಮಗೆ ದುಡ್ಡು ಏನಂದರೆ ಬೀರು ಓಪನ್ ಮಾಡಿದ ತಕ್ಷಣ ಆಮೆ ಮುಖ ಕಂಡರೆ ಬಂದಿದ್ದು ಹಾಗೆ ಹೋಗ್ತಾ ಇರುತ್ತೆ. ಆದರೆ ಉಲ್ಟಾ ಮಾಡಿ ಇಡಬೇಕು. ಆವಾಗ ಆಮೆ ಏನಾಗುತ್ತೆ ಅಂದರೆ ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ ಮನೆಯನ್ನು. ಹಂಗಾಗಿ ನಾವು ಆಮೆನ ಎಲ್ಲದಕ್ಕೂ ಉಪಯೋಗಿಸ್ತೀವಿ. ಎಲ್ಲ ರೀತಿಯೂ ತುಂಬ ಸಲ ಎಲ್ಲರೂ ಹೇಳಿದ್ದಾರೆ, ಕೈಲಿ ಉಂಗುರ ಹಾಕ್ಕೊಬೋದು ಅಂತ ಹೇಳಿದ್ದಾರೆ, ಮನೇಲಿ ಇಡ್ಬೋದು ಅಂತ ಹೇಳ್ತಾರೆ, ಪೂಜೆ ಮಾಡ್ಬೋದು ಅಂತ. ಆದರೆ ಇದು ಒಂದು ಸಲ ಮಾಡಿ ನೋಡಿ, ನಿಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ಲಾಗಿರುತ್ತೆ. ಈ ಒಂದು ವಿಡಿಯೋ ಯಾರೂ ಮಿಸ್ ಮಾಡದೆ ನೋಡಿ ಫ್ರೆಂಡ್ಸ್, ನಿಮಗೆಲ್ಲರಿಗೂ ತುಂಬ ಉಪಯೋಗ ಆಗುವಂಥ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್ ಇದು. ಈ ಥರ ಮಾಡಿ ನೀವು ಗುರುಗುರು ಶುಕ್ ಶುಕ್ರವಾರ ಪೂಜೆ ಮಾಡಿ. ಶುಕ್ರವಾರ ಬೆಳಗ್ಗೆ ಮತ್ತು ಸಂಜೆ ನಿಮ್ಗೆ ಯಾವಾಗ ಆಗುತ್ತೆ ಆವಾಗೆಲ್ಲ ಇದಕ್ಕೆ ಪೂಜೆ ಮಾಡ್ತಾ ಬನ್ನಿ ಫ್ರೆಂಡ್ಸ್. ನೀವೇ ಅದು ಆವಾಗ ಇದರಲ್ಲಿ ಒಂದು ಒಂಥರ ಮನಿ ಅಟ್ರಾಕ್ಟ್ ಆಗ್ತಾ ಇರುತ್ತೆ. ಇದನ್ನು ಇಟ್ಟು ಸ್ವಲ್ಪ ದಿವಸದಲ್ಲೇ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರ, ಗೋಲ್ಡ್ ತೊಗೊಂಡ್ವಿ ಅಂತಲೇ ಆಗಲಿ, ಬೆಳ್ಳಿ ತೊಗೊಂಡ್ವಿ ಅಂತಲೇ ಆಗಲಿ, ನಮಗೆ ಮನಿ ಬರ್ತಾಯಿದೆ, ದುಡ್ಡು ಬರ್ತಾಯಿದೆ ಅಂತಲೇ ಆಗಲಿ, ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರ. ದಯವಿಟ್ಟು ಈ ವಿಡಿಯೋ ಫುಲ್ ನೋಡಿ. ನಿಮಗೆ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for the watching.